ಹಾಯ್ ಎಲ್ಲರಿಗೂ, ಹೇಗಿದ್ದೀರಿ ಎಲ್ಲರೂ? ಎಂತ ಗೊತ್ತುಂಟಾ, ನಮ್ಮ ಪುತ್ತೂರಲ್ಲಿ ಕಡಿಮೆ ರೇಟಿಗೆ ಒಳ್ಳೆ ಒಳ್ಳೆ ಡ್ರೆಸ್ಸಸ್ ಸಿಗ್ತದೆ ಅಂತ ಹೇಳ್ತಾ ಇದ್ರು. ಹಾಗೆ ಇವತ್ತು ನಾನು ಕೂಡ ಹೋಗ್ತಾ ಇದ್ದೇನೆ, ಎಂತ ಉಂಟು ನೋಡಿ ಬರ್ಲಿಕ್ಕೆ. ನಾನು ಸಂಜೆ ಡ್ಯೂಟಿ ಎಲ್ಲ ಆದ್ಮೇಲೆ ಹೋದದ್ದು. ಇದಿರುವುದು ಪುತ್ತೂರಿನ ಅರುಣ ಕಲಾ ಮಂದಿರದಲ್ಲಿ. ಎಲ್ಲರಿಗೆ ಆಗುವಂತಹ ಡ್ರೆಸ್ ಕೂಡ ಇಲ್ಲಿತ್ತು. ಮತ್ತೆ ನಾವು ಎಂತದೇ ಪರ್ಚೇಸ್ ಮಾಡಿದ್ರೆ ಸಹ ಅದಕ್ಕೆ ಇರೋದು ಬರೀ ಒನ್ ತರ್ಟಿ ರುಪೀಸ್. ಕಡಿಮೆ ರೇಟಿಗೆ ಇಷ್ಟೆಲ್ಲ ಒಳ್ಳೆ ಕ್ವಾಲಿಟಿಯದ್ದು ಡ್ರೆಸ್ ಸಿಗ್ತದೆ ಅಂತ ಹೇಳಿದ್ರೆ ನಮಗೆ ಸ್ವಲ್ಪ ಕಷ್ಟ ಆಗ್ತಿತ್ತು ನಂಬಲಿಕ್ಕೆ. ಆದ್ರೆ ಇದನ್ನು ಸತ್ಯ ನೋಡಿ ಆದ್ಮೇಲೆ ಉಂಟಲ್ಲ, ಹೌದು ಅಂತ ಫೀಲ್ ಆಗ್ತಾ ಇತ್ತು. ಸಣ್ಣ ಮಕ್ಕಳಿಗೆಲ್ಲ ಆಗುವಂತದ್ದು ಉಂಟಲ್ಲ, ಭಾರಿ ಚಂದದ ಡ್ರೆಸ್ ಇತ್ತು. ನೋಡುವಾಗ್ಲೇ ಒಂಥರ ಖುಷಿ ಆಗ್ತಾ ಇತ್ತು. ನಮಗೆ ಮತ್ತೆ ಜಾಸ್ತಿ ಟೈಮ್ ಕೂಡ ಇರ್ಲಿಲ್ಲ, ಅರ್ಧ ಗಂಟೆಯಲ್ಲಿ ಎಷ್ಟಾಗ್ತದೆ ಅಷ್ಟು ನೋಡಿ ಬೇಕಾದದ್ದು ತಕೊಂಡು ಬಂದದ್ದು. ಯಾರೆಲ್ಲ ಹೋಗ್ಲಿಲ್ಲ ಒಮ್ಮೆ ಹೋಗಿ ಬನ್ನಿ ಆಯ್ತಾ, ಭಾರಿ ಒಳ್ಳೆ ಒಳ್ಳೆ ಡ್ರೆಸ್ಸಸ್ ಉಂಟು. ಸಣ್ಣ ಮಕ್ಕಳಿಗೆ ಆಗುವಂತದ್ದು, ಹುಡುಗರಿಗೆ, ಹುಡುಗಿಯರಿಗೆ, ಮತ್ತೆ ಅಪ್ಪ ಅಮ್ಮ, ತುಂಬಾ ಏಜ್ ಆದವರಿಗೆ ಎಲ್ಲರಿಗೆ ಬೇಕಾದದ್ದು ಇಲ್ಲಿ ಸಿಗ್ತದೆ. ನನಗೆ ಕೂಡ ಒಮ್ಮೆಲೆ ಹೋಗಿ ಎಲ್ಲ ತಕೊಳ್ಳಿಕ್ಕೆ ಆಗ್ಲಿಲ್ಲ, ಅಂದ್ರೆ ಟೈಮ್ ಕೂಡ ಇರ್ಲಿಲ್ಲ ಅಂತ ಹೇಳಿದೆ ಅಲ್ಲ. ಇನ್ನು ಸ್ವಲ್ಪ ದಿನ ಆದ್ಮೇಲೆ ವಾಪಸ್ ಹೋಗಿ ಬರ್ಬೇಕು ಒಮ್ಮೆ. ನೈಟ್ ಡ್ರೆಸ್ ಕೂಡ ಉಂಟು, ತುಂಬಾ ಪ್ಲಾಜೋ ಸೆಟ್ ಎಲ್ಲ. ಹಾಗೆ ಕ್ವಾಲಿಟಿ ಕೂಡ ನೋಡಿದ್ರೆ ಹೇಳುದೇ ಬೇಡ, ಅಷ್ಟು ಒಳ್ಳೇದಿದೆ. ನಾನು ಎಂತೆಲ್ಲ ತಕೊಂಡಿದ್ದೇನೆ ಅಂತ ಹೇಳಿ ವಿಡಿಯೋ ಲಾಸ್ಟ್ ವರೆಗೆ ನೋಡಿ, ಹಾಕಿದ್ದೇನೆ ಅದರಲ್ಲಿ. ನೈಟ್ ಪ್ಯಾಂಟ್ ಅಲ್ಲಿ ಇದ್ರಲ್ಲಿ ಪಾಕೆಟ್ ಎಲ್ಲ ಉಂಟು, ಅಂದ್ರೆ ಕೆಲವು ಇದ್ರಲ್ಲೆಲ್ಲ ಇರುವುದಿಲ್ಲ, ಹಾಗೆ ನಾವು ಯಾವ್ದ್ರಲ್ಲೆಲ್ಲ ಉಂಟು ಅಂತ ಹೇಳಿ ಚೆಕ್ ಮಾಡ್ತಾ ಇದ್ದೆವು ತಕೊಳ್ಳಿಕ್ಕೆ. ಇದೆಲ್ಲ ಸಣ್ಣ ಮಕ್ಕಳಿಗೆ ಆಗುವಂತದ್ದು. ಈಗ ಒಂದನ್ನು ತೆಗೆದು ನಾನು ತೋರಿಸ್ತೇನೆ ನೋಡಿ ಹೇಗುಂಟು ಅಂತ. ಒನ್ ತರ್ಟಿ ರುಪೀಸಿಗೆ ಉಂಟಲ್ವಾ, ಇದೆಲ್ಲ ವರ್ತ್ ಅಂತ ಹೇಳ್ಬೋದು. ಸಣ್ಣ ಮಕ್ಕಳ ಡ್ರೆಸ್ ಅಂತೂ ಹೇಳುದೇ ಬೇಡ, ಅಷ್ಟು ಚಂದ ಉಂಟು. ನಾನು ಕೂಡ ಅಕ್ಕನ ಮಗನಿಗೆ ಅಂತ ತಕೊಂಡಿದ್ದೇನೆ ಡ್ರೆಸ್. ಇದೆಲ್ಲ ಕೂಡ ಬಾಯ್ಸ್ ಹಾಕುವಂತಹ ಟೀ ಶರ್ಟ್ಸ್. ಮತ್ತೆ ತುಂಬಾ ವೇಸ್ಟ್ ಎಲ್ಲ ಉಂಟು, ವೈಟ್ ಕಲರ್ ಮತ್ತೆ ಮಲ್ಟಿ ಕಲರ್ ಬಂದು ಎಲ್ಲ. ಪೂಜೆಗೆಲ್ಲ ಹಾಕ್ಲಿಕ್ಕೆ ಇದೆಲ್ಲ ಬೆಸ್ಟ್, ಇಲ್ಲಿಂದಾನೆ ತಕೊಳ್ಬೋದು. ಇನ್ನು ಅದೆಲ್ಲ ಆದ್ಮೇಲೆ ಇಲ್ಲಿ ನೋಡುದಾದ್ರೆ ಇಲ್ಲಿ ಟವಲ್ ಎಲ್ಲ ಉಂಟು. ಬಾಯ್ಸ್ ಇದು ಟೀ ಶರ್ಟ್ ನೋಡಿ ಅಂತೆ ಎಷ್ಟು ಚಂದ ಉಂಟು. ನಾನೀಗ ಅದ್ರಲ್ಲಿ ಒಂದನ್ನು ತೆಗೆದು ತೋರಿಸ್ತೇನೆ. ಈ ವಿಡಿಯೋದಲ್ಲಿ ನಾನು ಒಂದು ವಿಷಯ ಹೇಳಿದ್ದೇನೆ, ಫುಲ್ ನೋಡಿ.
ಇದೆಲ್ಲ ಕಾಣ್ತಾ ಉಂಟಲ್ವಾ, ಇದೆಲ್ಲ ಆಂಕಲ್ ಲೆಗ್ಗಿನ್ಸ್. ಎಲ್ಲಿ ಸಾರಿಯಲ್ಲಿ ಸಣ್ಣ ಸಣ್ಣ ಮಕ್ಕಳಿಗೆ ಸ್ಕರ್ಟ್ ಅಂಡ್ ಬ್ಲೌಸ್ ಮಾಡಿರುವಂತದ್ದು, ಫುಲ್ ಫ್ರಾಕ್ ಕೂಡ ಉಂಟು. ಓಣಂ ಸಾರಿ ಇರ್ತದಲ್ವಾ, ಅದ್ರಲ್ಲಿ ಸ್ಟಿಚ್ ಮಾಡಿರುವಂತದ್ದೆಲ್ಲ ಉಂಟು. ಈ ಟೀ ಶರ್ಟ್ ಮತ್ತೆ ಪ್ಯಾಂಟ್ ಹೇಗುಂಟು? ನಿಜವಾಗಿ ಇದ್ರ ಕಲರ್ ಸ್ವಲ್ಪ ಡಾರ್ಕ್ ಉಂಟು. ಇದೆಲ್ಲ ಟವೆಲ್ಸ್. ಇದುಂಟಲ್ಲ ಒನ್ ತರ್ಟಿ ರುಪೀಸಿಗೆ ಒಂದು ನಾಲ್ಕರಿಂದ ಐದು ಸಿಗ್ತದೆ. ನೋಡ್ಲಿಕ್ಕೆ ಚಂದ ಉಂಟು, ಹಾಗೆ ಕ್ವಾಲಿಟಿ ಕೂಡ ಉಂಟು. ಮತ್ತೆ ಇಲ್ಲಿ ಉಂಟಲ್ಲ ಬೆಡ್ ಶೀಟ್, ಕವರ್ ಮತ್ತೆ ಬಾತಿಂಗ್ ಟವಲ್ ಎಲ್ಲ ಉಂಟು. ಮತ್ತೆ ಇಲ್ಲಿ ನೋಡುದಾದ್ರೆ ಸಾರಿ ಸ್ಕರ್ಟ್ ಎಲ್ಲ ಉಂಟು. ಇವತ್ತುಂಟಲ್ಲ ನನಗೆ ಜಾಸ್ತಿ ತಕೊಳ್ಳಿಕ್ಕೆಲ್ಲ ಆಗ್ಲಿಲ್ಲ, ಇನ್ನು ಸ್ವಲ್ಪ ದಿನ ಆದ್ಮೇಲೆ ಹೋಗಿ ಬರ್ಬೇಕು, ಬೇಕಾದೆಲ್ಲ ತರ್ಬೇಕು. ಎಲ್ಲಾ ಕಲರ್ ಇದ್ದು ಕೂಡ ಸ್ಕರ್ಟ್ಸ್ ಸಿಗ್ತದೆ ಇಲ್ಲಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಉಂಟಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್ ಅನ್ನು. ಜನವರಿ ಮೂವತ್ತರವರೆಗೆ ಆಫರ್ ಉಂಟು ಅಂತ ಹೇಳ್ತಾ ಇದ್ರು. ಇಲ್ಲಿ ಬಂದ ಮೇಲೆ ಗೊತ್ತಾದ್ದು ಇನ್ನು ಸಹ ಸ್ವಲ್ಪ ದಿನ ಉಂಟು ಅಂತ. ಇಲ್ಲದಿದ್ರೆ ನಾನುಂಟಲ್ಲ ರಜೆ ಇರುವಾಗ ಬರ್ಲಿಕ್ಕಿದ್ದದ್ದು, ಅಂದ್ರೆ ಸ್ವಲ್ಪ ಜಾಸ್ತಿ ಟೈಮ್ ಸಿಗ್ತದಲ್ಲ ಅಂತ. ಸ್ವಲ್ಪ ಸ್ವಲ್ಪ ತಕೊಂಡಾಯ್ತು, ಇನ್ನು ಬಿಲ್ ಮಾಡ್ಲಿಕ್ಕೆ ಅಂತ ಹೇಳಿ ತಂದದ್ದು ಇದನ್ನೆಲ್ಲ. ಇದ್ರಲ್ಲಿ ವೈಟ್ ಮತ್ತೆ ಗ್ರೀನ್ ಟೀ ಶರ್ಟ್ ಕಾಣ್ತಾ ಉಂಟಲ್ವಾ, ನನಗೆ ಇದು ನಿಜವಾಗಿ ಬೇಡ ಇತ್ತು, ನಾನು ತಕೊಂಡು ಸಹ ಇಲ್ಲ. ಒಂದು ಕೈಯಲ್ಲಿ ನನ್ನ ಮೊಬೈಲ್ ಇತ್ತು, ವಿಡಿಯೋ ಮಾಡ್ತಾ ಇದ್ದೆ, ಹಾಗಾಗಿ ನನಗೆ ಇದು ಗೊತ್ತು ಸಹ ಆಗ್ಲಿಲ್ಲ. ನನಗೆ ಪಿ ಜಿಗೆ ಬಂದು ವಿಡಿಯೋ ನೋಡಿದ ಮೇಲೆ ಗೊತ್ತಾದ್ದು ಈ ಟೀ ಶರ್ಟ್ ಕೂಡ ಬಂದಿದೆ ಅಂತ. ಇನ್ನು ಎಂತ ಮಾಡ್ಲಿಕ್ಕೆ ಆಗುದಿಲ್ಲ, ಮನೆಗೆ ಹೋಗಿ ಮನೆಯಲ್ಲಿ ಹಾಕುದು. ಇಲ್ಲಿವರು ಬಿಲ್ ಮಾಡ್ತಾ ಇದ್ದಾರೆ. ಬಂದದ್ದು ಬರೀ ಅರ್ಧ ಗಂಟೆ ಆಯ್ತಾ, ಎಷ್ಟು ಖರ್ಚಾಯ್ತು ಅಂತಿಲ್ಲ. ಓಕೆ, ಇನ್ನು ಹೊರಡುದು. ಏನೆಲ್ಲ ತಕೊಂಡಿದ್ದೇನೆ ಅಂತೇಳಿ ನಿಮಗೆ ತೋರಿಸ್ತೇನೆ ನಾಳೆ. ಇದು ನಾನು ಅಕ್ಕನ ಮಗುವಿಗೆ ತಕೊಂಡದ್ದು ಟೀ ಶರ್ಟ್ ಮತ್ತೆ ಪ್ಯಾಂಟ್. ಅವನಿಗೆ ಅಂಗನವಾಡಿಗೆ ಹೋಗುವಾಗ ಎಲ್ಲ ಹಾಕ್ಲಿಕ್ಕೆ ಆಗ್ತದೆ ಅಂತ. ಇದೊಂದು ಟವಲ್ ತಕೊಂಡದ್ದು, ಅಮ್ಮನಿಗೆ ಎಂತಕ್ಕಾದ್ರೂ ಆಗ್ತದಲ್ವಾ ಯಾರಾದ್ರೂ ಮನೆಗೆ ಬಂದಾಗ ಎಲ್ಲ. ಮತ್ತೆ ಇದೊಂದು ಪ್ಲಾಜೋ ಪ್ಯಾಂಟ್, ನನಗಿಲ್ಲಾದ್ರೆ ಅಕ್ಕನಿಗೆ. ಮೆಟೀರಿಯಲ್ ಕೂಡ ಒಳ್ಳೆ ಉಂಟು. ಮತ್ತೆ ಇದೊಂದು ಟಾಪ್ ತಕೊಂಡದ್ದು ಅಕ್ಕನಿಗೆ.
ನಾನು ಇದೊಂದು ಟಾಪ್ ತಗೊಂಡಿದ್ದೇನೆ. ಇದನ್ನು ತಮ್ನೈಲಲ್ಲಿ ನೋಡಿರ್ಬೋದು, ಹಾಕಿದ್ದೇನೆ. ಅಯ್ಯೋ, ಇದೊಂದು ಬಾಯ್ಸ್ ಹಾಕುವ ಶರ್ಟ್, ಇನ್ನು ಮನೆಯಲ್ಲಿ ಹೋಗಿ ಹಾಕುದು. ಈ ಟಾಪ್ ಉಂಟಲ್ಲ, ನಾನು ತಕೊಳ್ಳೇ ಇಲ್ಲ ಆಯ್ತಾ, ಬೈ ಮಿಸ್ ಆಗಿ ಇದು ಬಂದಿದೆ, ನನಗೆ ಬೇಕಾದ್ದು ಬರ್ಲಿಲ್ಲ. ಓಕೆ, ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಮತ್ತೆ ಸಿಗುವ ಹೊಸ ವಿಡಿಯೋದಲ್ಲಿ. Thank you, bye.